ತುಂಬ ಸ್ಟ್ರಗಲಿಂಗ್ ಇತ್ತು, ಏಳು ಬೀಳು ಎಲ್ಲ ತುಂಬ ನೋಡಿದ್ವಿ. ಆಫ್ಟರ್ ಕೊರೋನಾ ಅಷ್ಟರೊಳಗೆ ತುಂಬ ಝೀರೋ ಆಗಿದ್ದೆ. ನನ್ನ ಜೀವನದ ಏಳು ಬೀಳನ್ನು ಸರಿಯಾದ ದಾರಿಲಿ ಬರಬೇಕು ಅನ್ನೋದಕ್ಕೋಸ್ಕರ BTAಗೆ ಜಾಯ್ನ್ ಆದೆ. ಸೊ ಈಗ ಲೈಫ್ ಟೈಮ್ ಡೈಮಂಡ್ ಮೆಂಬರ್ ಆಗಿದ್ದೀನಿ. ಸೊ ಇಲ್ಲಿ BTAಗೆ ಸೇರಿದ್ಮೇಲೆ ಡಿಜಿಟಲ್ ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ವಿಡಿಯೋ ಮಾರ್ಕೆಟಿಂಗ್ ಏನು ಇಂಪ್ಲಿಮೆಂಟೇಷನ್ ಆಗುತ್ತೆ ಅನ್ನೋದು ನಾನು ತುಂಬ ಜನದ್ದು ನೋಡಿದ್ದೆ, ನಾನು ಕೂಡ ಮಾಡಿಸ್ತಾ ಇದ್ದೆ. ಸೊ ಬೇರೆ ಕಡೆ ಜಾಸ್ತಿ ಕೊಟ್ಟು ಫೈನಾನ್ಷಿಯಲ್ ಇದಾಗ್ತಾ ಇದೆ. ಸೊ ಆಗ BTAದಲ್ಲಿ ಸೇರಿದ್ಮೇಲೆ ನನಗೆ ನಾವೇ ವಿಡಿಯೋ ಮಾರ್ಕೆಟಿಂಗ್ ಮಾಡೋದನ್ನು ಕಲಿಸ್ಕೊಟ್ಟಿದ್ದಾರೆ. ಈ ಒಂದು ಮಂತಿಂದ ನನಗೆ ಅರೌಂಡ್ ವೀಡಿಯೋಸ್ ರನ್ ಮಾಡೋದ್ರಿಂದ 80,000 ವ್ಯೂಸ್ ಆಗಿದೆ, ಅರೌಂಡ್ 90 ಕನ್ವರ್ಷನ್ ಆಗಿದೆ. ಸೊ 90ಸಲ್ಲಿ ಒಂದು ಅರೌಂಡ್ 80-100% ಕನ್ವರ್ಸೇಷನ್ ಆಗೋಗಿ ಅಡ್ಮಿಷನ್ ಕೂಡ ಆಗಿದೆ.
That's your success.
So March 24 join ಆಗಿದ್ದು, ಮತ್ತು ಈಗ ಜೂನ್ ಅರೌಂಡ್ ಈ ಅಷ್ಟರೊಳಗೆ ನಾನು 5 ಲ್ಯಾಕ್ ಅಚೀವರ್. ಜಸ್ಟ್ ಏನಂದರೆ ಕಲ್ತಿದ್ದೀನಿ, ಕಲ್ತಿದ್ದನ್ನು ಇಂಪ್ಲಿಮೆಂಟ್ ಮಾಡಿದ್ದೀನಿ.
ಹಾಯ್, ನಮಸ್ಕಾರ ಎಲ್ರಿಗೂ. If you are in gifting business or computer coaching institute, this video is for you. ನಮ್ಮ ಜೊತೆ ಇದ್ದಾರೆ Chetan Kumar, Gift Pro founder, Gift Pro Gift like ಸಂಸ್ಥೆ founder and Srinidhi educational tutorial like computer coaching center ಇಟ್ಕೊಂಡಿದ್ದಾರೆ. So he join BTA 4 evening master class attend ಮಾಡಿ and he become our life time diamond member. ಅವರ ಫಸ್ಟ್ ಸಕ್ಸಸ್ನ ಪಡೆದಿದ್ದಾರೆ, that is 5 lakhs achiever ಆಗಿದ್ದಾರೆ. Congratulation dear.
Sir ನಮಸ್ತೆ. Thank you sir.
Welcome, welcome to our success interview.
Thank you sir. Thank you sir.
So ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಎಲ್ರಿಗೂ.
ನನ್ನ ಹೆಸರು ಚೇತನ್ ಕುಮಾರ್ ಅಂದ್ಬಿಟ್ಟು, ಗಿಫ್ಟ್ ಪ್ರೋ ಗಿಫ್ಟ್ ಶಾಪ್ ಉತ್ತರಹಳ್ಳಿಲಿರೋದು, plus Shri Nandi Computers and Tutorials ಇದು ಕೂಡ ಉತ್ತರಹಳ್ಳಿಲಿರೋದು. ಸೈಮಲ್ಟೇನಿಯಸ್ಲಿ ಎರಡು ಬಿಸ್ನೆಸ್ ರನ್ನಿಂಗ್ ಇದೆ. ಸೊ ಇಲ್ಲಿ ನಾನು ಫಸ್ಟು ನಾವು ಕೂಡ ಓದ್ಬೇಕಾದ್ರೆ ತುಂಬ ಲಾಸ್ಟ್ ಬೆಂಚ್ ಸ್ಟೂಡೆಂಟು. ಜೀವನದಲ್ಲಿ ಫಸ್ಟ್ ಬೆಂಚ್ ಕೂತ್ಕೋಬೇಕು ಅಂತ ಬಿಸ್ನೆಸ್ಸಿಗೆ ಬಂದು ಕೂತಿದ್ದೀನಿ ಇವತ್ತು. ತುಂಬ ಸ್ಟ್ರಗಲಿಂಗ್ ಇತ್ತು, ಏಳು ಬೀಳು ಎಲ್ಲ ತುಂಬ ನೋಡಿದ್ವಿ. ಆಫ್ಟರ್ ಕೊರೋನಾ ಅಷ್ಟರೊಳಗೆ ತುಂಬ ಝೀರೋ ಆಗಿದ್ದೆ. ಮತ್ತು ಅದೇ ಟೈಮಲ್ಲಿ ತುಂಬ ರೀಬಾರ್ನ್ ಆಗೋದಕ್ಕೋಸ್ಕರ ಮತ್ತೆ ಬಿಸ್ನೆಸ್ ಜಾಯಿನ್ ಮಾಡಿ ಬಿಸ್ನೆಸ್ ರೀಸ್ಟಾರ್ಟ್ ಮಾಡಿದೆ. ಸೊ ಕೊನೆಯದಾಗಿ ತಿರ್ಗಾ ಏಳು ಬೀಳು ಕಂಡು 2025 ಮಾರ್ಚ್ 16ಗೆ ಮತ್ತೆ ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. 24th March 2025ಅಲ್ಲಿ BTAಗೆ ಜಾಯ್ನ್ ಆದೆ. ಹೀಗೆ ಒಂದು ನಾನು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ. ಸೊ ಅದೊಂದು ಇಂಪ್ಯಾಕ್ಟ್ ವಿಡಿಯೋ ನೋಡಿದ ತಕ್ಷಣ ನಾನು ಇಲ್ಲ, ನನ್ನ ಜೀವನದ ಏಳು ಬೀಳನ್ನು ಸರಿಯಾದ ದಾರಿಲಿ ಬರಬೇಕು ಅನ್ನೋದಕ್ಕೋಸ್ಕರ BTAಗೆ ಜಾಯ್ನ್ ಆದೆ. ಸೊ ಈಗ ಲೈಫ್ ಟೈಮ್ ಡೈಮಂಡ್ ಮೆಂಬರ್ ಆಗಿದ್ದೀನಿ. ಸೊ ಮಾರ್ಚ್ 24 ಜಾಯ್ನ್ ಆಗಿದ್ದು, ಮತ್ತು ಈಗ ಜೂನ್ ಅರೌಂಡ್ ಈ ಅಷ್ಟರೊಳಗೆ ನಾನು 5 ಲ್ಯಾಕ್ ಅಚೀವರ್. ಜಸ್ಟ್ ಏನಂದರೆ ಕಲ್ತಿದ್ದೀನಿ, ಕಲ್ತಿದ್ದನ್ನು ಇಂಪ್ಲಿಮೆಂಟ್ ಮಾಡಿದ್ದೀನಿ, ಇದಿಷ್ಟು ಮಾಡಿದ್ದೀನಿ.
Very nice, ಗುಡ್. ಸೊ ಮೊದಲು ನಿಮ್ಮ ಲೈಕ್ ಬಿಸ್ನೆಸ್ಸಲ್ಲಿ ಏನೇನು ಅಡೆತಡೆಗಳಿತ್ತು ನಿಮಗೆ? What was the strugglings after joining master class, diamond member ಆದಮೇಲೆ ಏನೇನು ಇಂಪ್ಲಿಮೆಂಟ್ ಮಾಡಿದ್ರಿ ಬಿಸ್ನೆಸ್ಸಲ್ಲಿ?
ಬಿಫೋರ್ BTA ನನ್ನ ಕೆಲಸ ಮಾಡ್ತಾಯಿದ್ದೆ, ಬಿಸ್ನೆಸ್ ಮಾಡೋದೇ ಗೊತ್ತಿರಲಿಲ್ಲ. ಸರಿ, ಏನು ಮಾಡಿ ಮತ್ತೆ ಬಿಸ್ನೆಸ್ ಕಲಿತೆ. ಸೊ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಬರಲಿಲ್ಲ. ಸೊ ಇದೆಲ್ಲ ಆದಮೇಲೆ ಇವಾಗ ಏನಾಯಿತು, ಆಲ್ಮೋಸ್ಟ್ ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಇನ್ನು ಎಷ್ಟು ಫೇಲ್ಯೂರ್ಸ್ ಆದರೂ ನಾನು ಅದೊಂದು ಲೆಸನ್ ಅಂತ ತಿಳಿದು ಇಟ್ಕೊಂಡಿದ್ದೀನಿ. ಈಗ failure is an lesson for life ಅಂತ ನಾನು ಆಲ್ರೆಡಿ ಡಿಕ್ಷನರಿ ಬರೆದು ಇಟ್ಕೊಂಡಿದ್ದೀನಿ. ಸೊ ಅದೇ ರೀತಿ ಇಂಪ್ಲಿಮೆಂಟೇಷನ್ BTA ಸೇರಿದ ಮೇಲೆ ತುಂಬ ಪ್ರತಿಯೊಂದು ಸೆಷನ್ಸು, ಪ್ರತಿಯೊಂದು ಯಾವ ರೀತಿ ಗೈಡೆನ್ಸ್ ಕೊಡ್ತಾರೆ ನಮ್ಮ ಸರ್ ಆಗಿರ್ಬೋದು, ಡಿಜಿಟಲ್ ಕ್ಲಾಸಲ್ಲಿ ಅನು ಮೇಡಮ್ ಆಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಟ್ಟಿರೋದ್ರಿಂದ ಈ ಮಟ್ಟಕ್ಕೆ ಬರ್ತಾಯಿದೆ.
ಏನೇನು ಇಂಪ್ಲಿಮೆಂಟ್ ಮಾಡಿದ್ರಿ ಅಂದರೆ ಲೈಕ್ ಮಾರ್ಕೆಟಿಂಗಲ್ಲಿ ಏನು ಇಂಪ್ಲಿಮೆಂಟ್ ಮಾಡಿದ್ರಿ, ಬಿಸ್ನೆಸ್ ಮ್ಯಾನೇಜ್ಮೆಂಟಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೇನು?
ಸರ್, ಬಿಸ್ನೆಸ್ಸಲ್ಲಿ ಮಾರ್ಕೆಟಿಂಗ್ ಮುಂಚೆ ಯಾವ ಥರ ಮಾಡ್ತಾಯಿದ್ದೆ ಅಂದರೆ ಪಾಂಪ್ಲೆಟ್ಸು, ಫ್ಲೈಯರ್ಸು ಅಥವಾ ಇದನ್ನು ಬಾಯ್ಸ್ ಆ ಥರ ಇದೆಲ್ಲ ಕೊಡ್ತಾಯಿದ್ದೆ. ಸೊ ಇಲ್ಲಿ BTX ಸೇರಿದ್ಮೇಲೆ ಡಿಜಿಟಲ್ ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ವಿಡಿಯೋ ಮಾರ್ಕೆಟಿಂಗ್ ಏನು ಇಂಪ್ಲಿಮೆಂಟೇಷನ್ ಆಗುತ್ತೆ ಅನ್ನೋದು ನಾನು ತುಂಬ ಜನದ್ದು ನೋಡಿದ್ದೆ, ನಾನು ಕೂಡ ಮಾಡಿಸ್ತಾ ಇದ್ದೆ. ಸೊ ಬೇರೆ ಕಡೆ ಜಾಸ್ತಿ ಕೊಟ್ಟು ಫೈನಾನ್ಷಿಯಲ್ ಇದಾಗ್ತಾ ಇದೆ. ಸೊ ಆಗ BTAದಲ್ಲಿ ಸೇರಿದ್ಮೇಲೆ ನನಗೆ ನಾವೇ ವಿಡಿಯೋ ಮಾರ್ಕೆಟಿಂಗ್ ಮಾಡೋದನ್ನು ಕಲಿಸ್ಕೊಟ್ಟಿದ್ದಾರೆ, ನಾನು ಅದನ್ನು ಕಲ್ತಿದ್ದೀನಿ, ಅದನ್ನು ಇಂಪ್ಲಿಮೆಂಟ್ ಮಾಡಿ ರನ್ನಿಂಗ್ ಆಗ್ತಾಯಿದೆ.
ನಿಮ್ಮ ಸಕ್ಸಸ್ ಸ್ಟೋರಿ ಹೇಳಿ, ವಿಡಿಯೋ ಮಾರ್ಕೆಟಿಂಗ್ ಮಾಡಿದಿಂದ ಏನು ಸಿಕ್ತು, ಮತ್ತು ನಿಮ್ಮ ಈ ವಿಡಿಯೋ ನೋಡ್ತಾ ಇರೋರು ಬೆಂಗಳೂರು ಉತ್ತರಳ್ಳಿಯವರಾದರೆ ಅವ್ರು ಏನು ನಿಮ್ಮ ಸಂಸ್ಥೆಗೆ ಬಂದು ಕಲಿಬೋದು ಅಂತಲೂ ಹೇಳ್ಕೊಡಿ.
ನನ್ನ ಸಂಸ್ಥೆಯಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ವರೆಗೂ ಕಂಪ್ಯೂಟರ್ ಕ್ಲಾಸ್, ಕಂಪ್ಯೂಟರ್ ಕೋರ್ಸಸ್ ಬಗ್ಗೆ ನಾವು ಟೀಚ್ ಮಾಡ್ತೀವಿ. ಗಿಫ್ಟ್ ಶಾಪಲ್ಲಿ ಪರ್ಸ್ನಲೈಸ್ಡ್ ಗಿಫ್ಟು ಮತ್ತು ಕಾರ್ಪೊರೇಟ್ ಗಿಫ್ಟ್ಸ್ ನಾವು ಪ್ರೊವೈಡ್ ಮಾಡ್ತೀವಿ. ಸೊ ಈಗ ನಾನು ಲಾಸ್ಟ್ ಈ 1 ಮಂತಿಂದ ನನಗೆ ಅರೌಂಡ್ ವೀಡಿಯೋಸ್ ರನ್ ಮಾಡೋದ್ರಿಂದ 80,000 ವ್ಯೂಸ್ ಆಗಿದೆ, ಅರೌಂಡ್ 90 ಕನ್ವರ್ಷನ್ ಆಗಿದೆ. ಸೊ 90ಸಲ್ಲಿ ಒಂದು ಅರೌಂಡ್ 80-100% ಕನ್ವರ್ಸೇಷನ್ ಆಗೋಗಿ ಅಡ್ಮಿಷನ್ ಕೂಡ ಆಗಿದೆ.
That's your success.
Yes sir.
So ಇವಾಗ ನೀವು ವಿಡಿಯೋ ನೋಡ್ತಾ ಇರೋರು ಉತ್ತರಳ್ಳಿಯವರಾದರೆ ಸೊ ಏನೇನು ಕ್ಲಾಸಸ್ ನಿಮಗೆ ರಿಜಿಸ್ಟರ್ ಆಗ್ಬೋದು?
Basic to advance level ಅವ್ರವ್ರಿಗೆ ಏನು ಎಬಿಲಿಟಿ ಇದೆ ಅದನ್ನು ನೋಡಿ ನಾವು ಗೈಡ್ ಮಾಡ್ತೀವಿ ಸರ್.
Super, super, very nice.
ಯಾಕಂದರೆ ಸುಮ್ಮನೆ ಎಲ್ಲರೂ ಬಿಸ್ನೆಸ್ ಮಾಡ್ತೀವಿ, ನಾವು ಕರಿತೀವಿ, ಇದನ್ನು ಕಲ್ತ್ಬಿಡಿ. ನನಗೆ ಬೇರೆ ಇನ್ಸ್ಟಿಟ್ಯೂಟ್ ನಾನು ಕಾಂಪಿಟೇಟರ್ಸ್ಗೆ ತುಂಬ ಹೆದರ್ಕೊತಾ ಇದ್ದೆ ಮುಂಚೆ. ಇವಾಗ ಅದೆಲ್ಲ ಇಲ್ಲ ಸರ್. ನನಗೆ ಗೊತ್ತಿರೋದು ಅಷ್ಟು ನಾನು ಬಂದವ್ರು ಕರೆಕ್ಟ್ ರೈಟ್ ವೇನಲ್ಲಿ ಟೀಚ್ ಮಾಡೋದಕ್ಕೆ ಏನು ಬೇಕು ಅದನ್ನು ರೈಟ್ ವೇ ತೋರಿಸ್ತಾ ಇದ್ದೀನಿ.
Super, so very nice Chetan.
ಬಂದವ್ರಿಗೆ ಅದನ್ನೇ ಗೈಡ್ ಮಾಡ್ತಾಯಿದ್ದೀನಿ
So PTA master class ಜೊತೆಗೆ ಡೈಮಂಡ್ ಮೆಂಬರ್ ಆದ್ರಲ್ಲ, ಇದರಲ್ಲಿ ಏನು ತುಂಬ ಇಷ್ಟ ಆಯ್ತು ನಿಮಗೆ?
ಸರ್. ಏನಂತಂದರೆ ನಾನು ಕಲಿಬೇಕಾದ್ರೆ ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೆ. ನನಗೆ ಬೇಕಾಗಿದ್ದೆ ಇದು ಮೂರು, ಇದನ್ನು ಕಲಿಬೇಕಾ ನೀವು ಬನ್ನಿ ಅಂದ್ರಿ.
High profit automated business, happy boss.
ಇದು ಮೂರು ಅಚೀವ್ ಮಾಡೋದೇ ನನ್ನ ಮುಂದಿನ target.
Super. So I really like ನೀವೇನೆಲ್ಲ success story ಹೇಳಿದ್ರಿ, ಲೈಕ್ ಸಾಲಗಳಿಂದ ಹೊರಗಡೆ ಬಂದ್ರಿ.
ಹೌದು
ಈಗ ನೀವೊಂದು ಪಾಸಿಟಿವಿಂದ ಮೇಲೆ ಇದ್ದೀರಾ ಇವಾಗ, ರೈಟ್?
ಹೌದು
ಸೊ ನಿಮ್ಮ ಲೈಫ್ ಬಗ್ಗೆ, ನಿಮ್ಮ ಚಾಲೆಂಜಸ್ ಬಗ್ಗೆನೂ ಕೂಡ ಹೇಳಿದ್ರಿ.
ಹೌದು.
ಈ ವಿಡಿಯೋ ನೋಡ್ತಾ ಇರೋ ನಮ್ಮ ಯೂಟ್ಯೂಬ್ ಚಾನೆಲ್ ವ್ಯೂವರ್ಸ್ಗೆ ನಿಮ್ಮ ಕಡೆಯಿಂದ ಏನು ಒಬ್ಬ ಉದ್ಯಮಿ ಯಶಸ್ಸು ಪಡಿಬೇಕಂದ್ರೆ ಏನು ಗುಣಗಳಿಟ್ಕೊಂಡಿರ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಫಸ್ಟು ಕಲಿಯೋದಕ್ಕೆ ಪ್ರಾಮುಖ್ಯತೆ ಕೊಡ್ಬೇಕು ಸರ್. ಮೇನ್ ಕಲೀದಂಗೆ ಲರ್ನ್ ಆ್ಯಂಡ್ ನೀವೇ, ನಾನು ಒಂದು ವಿಡಿಯೋದಲ್ಲಿ ನಾನು ತುಂಬ ಲೆಸನ್ಸ್ ನೀವೇ ಹೇಳ್ಕೊಟ್ಟಿದ್ದೀರ. ಲರ್ನ್, ಅನ್ಲರ್ನ್, ರೀಲರ್ನ್, ಈ ಮೂರನ್ನು ತುಂಬ ಇಂಪ್ಲಿಮೆಂಟೇಷನ್ ನಾನು ಮಾಡ್ಕೊಂಡು ನನ್ನ ಜೀವನದಲ್ಲಿ. ಸೊ ಎಲ್ರಿಗೂ ಟೈಮ್ ಇರೋದಿಲ್ಲ. ಸೊ ಟೈಮ್ ಇರೋದೇ 24 ಗಂಟೆ. ಅದರೊಳಗೆ ಎಲ್ಲರೂ ತುಂಬ ಜನ ಸಕ್ಸಸ್ ಪಡೆದಿರೋರು ಕಡಿಮೆ ಜನ. 100% ಬರೀ 5% ಜನ ಅಷ್ಟೇ ಬಿಸ್ನೆಸ್ಸಲ್ಲಿ ಸಕ್ಸಸ್ ಪಡೆದಿರೋದು. ಸೊ ಈ 95% ಫೇಲ್ಯೂರ್ ಆಗಿದ್ದಾರೆ. ಆ 5% ನಾವು ಜಾಯಿನ್ ಆಗಬೇಕು ಅಂತಂದರೆ ಅಟ್ಲೀಸ್ಟ್ ಇಂಥ ಗುರುಗಳ ಹತ್ರ ಆದರೂ ನಾವು ಮಾರ್ಗದರ್ಶನ ಪಡ್ಕೋಬೇಕು ಸರ್.
ಸೊ ಲೈಕ್ ಜೀವನದಲ್ಲಿ ನಾನು ಕೂಡ ನೋಡಿದ್ದೀನಿ, ಒಂದು ಕಷ್ಟ ಅಂತ ಬಂದಾಗ ಮೈಂಡ್ ಓಡೋದಿಲ್ಲ, ಕರೆಕ್ಟ್?
ಸರ್ ತುಂಬ ಓಡ್ತಾ ಇರಲಿಲ್ಲ ಸರ್, ಬ್ಲ್ಯಾಂಕ್ ಆಗಿಬಿಟ್ಟಿದ್ದೆ.
<laughs> ಸೊ ಈಗ ನಾ ಚೇತನ್ ಹೇಳೋದೇನೆಂದರೆ, ಯಶಸ್ಸು ಪಡಿಬೇಕಂದ್ರೆ ಲರ್ನ್, ಅನ್ಲರ್ನ್ ಆ್ಯಂಡ್ ರೀಲರ್ನ್ ಅಂತ ಕರಿತೀವಿ. ಸಮಯಕ್ಕೆ ತಕ್ಕಂತೆ ನಾವು ಹೊಸದನ್ನು ಕಲಿಬೇಕು. ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಂದ್ರೆ ಕಲ್ತಿರೋದು ಒಂದೊಂದು ಸತಿ ರಿಡಂಡೆಂಟ್ ಅಥವಾ ಓಲ್ಡ್ ಆಗಿಬಿಡುತ್ತೆ. ಆ ಹಳೆ ಮೆಥಡ್ಗಳನ್ನೇ ಇಟ್ಕೊಂಡಿದ್ದಾಗ ನಾವು ನೆಕ್ಸ್ಟ್ ಲೆವೆಲ್ ಬೆಳೆಯೋಕ್ಕಾಗೋದಿಲ್ಲ.
ಹೌದು, ಆಗ
So when you learn, unlearn ಮಾಡಬೇಕು ಬೇಡದಿರೋದನ್ನು, ಆ್ಯಂಡ್ ರೀಲರ್ನ್ ಹೊಸದನ್ನು. ಯಾವಾಗ ಹೊಸ ಗುಣಗಳನ್ನ ಕಲಿತೀವಿ ನಾವು ಯಶಸ್ಸನ್ನು ಉತ್ತುಂಗಕ್ಕೇರ್ಬೋದು. ಸೊ BTA master ಕ್ಲಾಸ್ನ ತುಂಬ ದಿನದಿಂದ ನೋಡಬೇಕು, ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು, why are you still waiting and postponing your time? Master class register ಆಗಿ ಆಲ್ರೆಡಿ ನೀವು ಮಾಸ್ಟರ್ ಕ್ಲಾಸ್ ಅಟೆಂಡ್ ಮಾಡಿದರೆ I would like to see you as a diamond member. Chetan, ಇವಾಗ ಒಂದು 3 ತಿಂಗಳಾಯಿತು ನೀವು BTA ಇವಾಗ ಕಂಪ್ಲೀಟ್ ಮಾಡಿ, 2ನೇ ತಿಂಗಳಾಗಿ 3ನೇ ತಿಂಗಳಲ್ಲಿದ್ದೀರಾ. So what's your dream? Where you want to see yourself in next 10 years?
In 10 ಇಯರ್ಸಲ್ಲಿ BTA ಮಾರ್ಗದರ್ಶನದಲ್ಲಿ ನಾನು 100 CR achieve ಮಾಡಲೇಬೇಕು ಅನ್ನೋದು ಒಂದು ಉದ್ದೇಶ ಇದೆ.
ಸೂಪರ್
ಇದಿಷ್ಟನ್ನು ಮಾಡೋದಕ್ಕೆ ಫಸ್ಟ್ ಕಲಿತಾ ಇದ್ದೀನಿ, ಇಂಪ್ಲಿಮೆಂಟೇಷನ್ ಮಾಡ್ತೀನಿ. ಕಲ್ತಿದ್ದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಕಲೀದಂಗೆ ಹೋಗಿ ಎಲ್ಲೋ ಒಂದು ಗಾದೆ ಏನೋ ಇದೆ, ಹುಚ್ಚು ಕುದುರೆಗೇನೋ ಇದು ಮಾಡಿದ್ರು ಅಂತ, ಆ ರೀತಿ ಆಗೋಗ್ತೀವಿ. ಇಲ್ಲ ಆದರೆ ಕರೆಕ್ಟಾಗಿ ಒಂದು ವೇನಲ್ಲಿ ಇದ್ದೀವಿ. ಸೊ ಪ್ರತಿಯೊಂದು ಕಲಿಬೇಕು, ಕಲ್ತಿದ್ದ ತಕ್ಕಂತೆ ಹೋಗಿ ಇಂಪ್ಲಿಮೆಂಟ್ ಮಾಡಿದ್ರೆ ಸಕ್ಸಸ್ ಬರೋದು. ಇಲ್ಲಿ ಕಲೀದಂಗೆ ಅಲ್ಲೆಲ್ಲೋ ಹೋಗಿ ಮಾಡಲಿಲ್ಲ ಅಂದರೆ ಅದು ವೇಸ್ಟ್ ಆಗುತ್ತೆ. ಸೊ ನಾವು ಸ್ಕೂಲು ಮತ್ತು ಕಾಲೇಜಲ್ಲಿ ಲೆಸನ್ಸ್ ಎಲ್ಲ ಕಲ್ತಿದ್ದೀವಿ. ಸೊ ಅಲ್ಲಿ ಯಾರು ಕೆಲಸ ಕೊಡ್ತೀವಿ ಅಥವಾ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿಬಿಡ್ತೀರಾ ಅಂತ ಯಾರೂ ಎಜುಕೇಷನ್ ಹೇಳ್ಕೊಟ್ಟಿಲ್ಲ. ಎಜುಕೇಷನ್ ಇರೋದೇ ಹೇಳ್ಕೊಡೋದಕ್ಕಷ್ಟೇ. ಕಲಿಯೋದು ಮಾಡೋದು ಎಲ್ಲ ನಮ್ಮ ಕೈಲಿ ಇರ್ತದೆ. ಸೊ ಇಲ್ಲಿ ಕಲ್ತಿದ್ದನ್ನು ಹೋಗಿ ಇಂಪ್ಲಿಮೆಂಟ್ ಮಾಡಿದ್ರೆ ನಾವು ಸಕ್ಸಸ್ ಆಗ್ತೀವಿ.
super.
Very happy, like ನಂಗೆ ತುಂಬ ಖುಷಿ ಅನಿಸುತ್ತೆ ಈ ಥರ ಹೊಸ ಹೊಸ ಸಕ್ಸಸ್ ಸ್ಟೋರಿಗಳು, ಟೈಕೂನ್ಗಳಾಗೋಂಥವ್ರನ್ನ ಬೆಳೆಸ್ತಾ ಇರೋದು BTAನಲ್ಲಿ. ನೀವು ಟೈಕೂನ್ ಆಗಬೇಕಾ?
ಹೌದು.
ಈ ವಿಡಿಯೋದಲ್ಲಿ ಏನು ಕಲ್ತ್ಕೊಂಡ್ರಿ? ಸೊ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಹಾಗೆ see you in the master class. If you are already master class attend ಮಾಡಿದ್ದೀರಾ ಅಂದರೆ, ಲೈಕ್ ಟು ಸಿ you. ನಿಮ್ಮ ಕನಸಿನ ಸಾಮ್ರಾಜ್ಯನ ಬಿಲ್ಡ್ ಮಾಡಿ ಹ್ಯಾಪಿ ಬಾಸ್ ಆಗಲಿಕ್ಕೆ, ಕರ್ನಾಟಕದ ಎಲ್ಲ ಬಿಸ್ನೆಸ್ ಓನರ್ಸ್ನ ಬೆಳೆಸಲಿಕ್ಕೆ BTA ನಾನು ಕಾಯ್ತಾ ಇದ್ದೀವಿ. See you there. Wish you all the best. ನಿಮ್ಮ ಕನಸು ನನಸಾಗಲಿ. Let's wish all the best and let us give a love and wish to Chetan for 100 crore journey. All the best year.
Thank you sir.
Thank you. ನಮಸ್ಕಾರ ಎಲ್ರಿಗೂ.